Hello everyone, welcome to my YouTube channel. ಇವತ್ತು ನಾವು ಬಂದಿರುವುದು ಹಿರಿಯಡ್ಕ ವೀರಭದ್ರ ಸ್ವಾಮಿ ದೇವಸ್ಥಾನಕ್ಕೆ. ಉಡುಪಿ ಜಿಲ್ಲೆಯಲ್ಲಿರುವ ಈ ಕ್ಷೇತ್ರಕ್ಕೆ ಹಲವು ಕಡೆಯಿಂದ ಭಕ್ತಾದಿಗಳು ಆಗಮಿಸುತ್ತಾರೆ. ದೇವಸ್ಥಾನದ ಪ್ರವೇಶ ದ್ವಾರವೇ ನಗರಿ ಗೋಪುರ. ಇಲ್ಲಿ ಸುಂದರವಾದ ಚಿತ್ರಣವು ನಮ್ಮ ಮನಸೂರೆಗೊಳ್ಳುತ್ತದೆ. ಇಲ್ಲಿಯ ಪ್ರಧಾನ ದೇವರು ವೀರಭದ್ರಸ್ವಾಮಿ ಮತ್ತು ಬ್ರಹ್ಮಲಿಂಗೇಶ್ವರ. ಇವರ ಜೊತೆ ಅನೇಕ ಪರಿವಾರ ಶಕ್ತಿಗಳು ಇಲ್ಲಿ ಆರಾಧನೆಗೊಳ್ಳುತ್ತಿವೆ. ಉಡುಪಿ ಜಿಲ್ಲೆಯ ಹಿರಿಯಡ್ಕದ ಪ್ರಶಾಂತ ಪರಿಸರದ ನಡುವೆ ನೆಲೆ ನಿಂತಿರುವ ಮಹತೋಭಾರ ಶ್ರೀ ವೀರಭದ್ರಸ್ವಾಮಿ ದೇವಸ್ಥಾನ ಇದು ಆರನೇ ದೇವಸ್ಥಾನಗಳಲ್ಲಿ ಒಂದು. ಅಂದರೆ ಪಂಚದೈವಗಳನ್ನೊಳಗೊಂಡ ವಿಶಿಷ್ಟ ಕ್ಷೇತ್ರ. ಶತಮಾನಗಳ ಇತಿಹಾಸವಿರುವ ಈ ದೇವಸ್ಥಾನವು ತನ್ನ ಕಾರಣಿಕಗಳಿಂದ ಊರ ಪರವೂರ ಭಕ್ತ ಜನಗಳ ಪಾಲಿನ ನೆಚ್ಚಿನ ಆರಾಧ್ಯ ದೈವವಾಗಿ ಎಲ್ಲರನ್ನೂ ಕಾಪಾಡುತ್ತಾ ಬಂದಿದೆ. ದಿನದ ಮೂರು ಹೊತ್ತು ಶ್ರೀ ವೀರಭದ್ರಸ್ವಾಮಿಗೆ ಶಾಸ್ತ್ರೋಕ್ತವಾಗಿ ಇಲ್ಲಿ ಪೂಜೆ ಪುನಸ್ಕಾರ ತಪ್ಪದೆ ನಡೆಯುತ್ತದೆ. ಇಲ್ಲಿನ ಜಾತ್ರೆ ಕರಾವಳಿ ಜಿಲ್ಲೆಯ ಪ್ರಮುಖ ಜಾತ್ರೆ ಎಂದು ಗುರುತಿಸಲ್ಪಟ್ಟಿದೆ. ಇಲ್ಲಿ ರುದ್ರ ಪಾರಾಯಣ, ಚಂಡಿಕಾ ಪಾರಾಯಣ, ವಿವಿಧ ವಾದ್ಯಗಳ ವೈವಿಧ್ಯ ಸೇವೆಗಳ ಝೇಂಕಾರದ ನಡುವೆ ಶ್ರೀ ವೀರಭದ್ರಸ್ವಾಮಿಯ ಪೂಜೆ ನಡೆಯುವುದು ನೋಡುವುದೇ ಕಣ್ಣಿಗೆ ಹಬ್ಬ. ಸ್ಥಳ ಪುರಾಣದ ಬಗ್ಗೆ ಹೇಳಬೇಕೆಂದರೆ, ಈ ದೇವಾಲಯದಲ್ಲಿ ಮುಂಚೆ ಪಂಚಶಕ್ತಿಗಳಾದಂತಹ ಬೆರ್ಮರು, ನಾಗ, ರಕ್ತೇಶ್ವರಿ, ಕ್ಷೇತ್ರಪಾಲ ಮತ್ತು ಮಹಿಷಾಂತನ ಉಪಾಸನೆ ಮಾತ್ರ ಇತ್ತು. ಆಗ ವೀರಭದ್ರ ದೇವರು ಇರಲಿಲ್ಲ. ಇಲ್ಲಿಗೆ ವೀರಭದ್ರ ಸ್ವಾಮಿ ಬಂದ ಹಿನ್ನೆಲೆ ತುಂಬ ರೋಚಕವಾಗಿದೆ. ಈ ದೇವಾಲಯದಿಂದ ಕೆಲವೇ ದೂರದಲ್ಲಿರುವ ಪಡುಭಾಗ ಬೀಡಿನ ಆಳ್ವ ಹೆಗ್ಗಡೆಯವರು ಈ ಬ್ರಹ್ಮಸ್ಥಾನದ ಆಡಳಿತ ನೋಡಿಕೊಳ್ತಾ ಇದ್ರು. ಈ ಪಂಚಶಕ್ತಿಗಳ ಆರಾಧನೆಗೆ ಅಡಕತ್ತಾಯ ಎಂಬ ಬ್ರಾಹ್ಮಣ ಅರ್ಚಕರು ಇದ್ದರು. ಪ್ರತಿದಿನ ಬ್ರಹ್ಮಸ್ಥಾನದಲ್ಲಿ ಪೂಜೆ ನಡೆಸಿ ಬ್ರಹ್ಮರ ಪ್ರಸಾದವನ್ನು ಬೀಡಿನ ಹೆಗ್ಗಡೆಯವರಿಗೆ ಕೊಟ್ಟು ಬರುವುದು ಇವರ ದಿನಚರಿಯಾಗಿತ್ತು. ಬೆರ್ಮರ ಪ್ರಸಾದ ಸ್ವೀಕರಿಸದೆ ಆಳ್ವ ಹೆಗ್ಗಡೆಯವರು ಅನ್ನಹಾರ ಮುಟ್ಟುತ್ತಿರಲಿಲ್ಲ.
ಒಂದು ದಿನ ಯಾವುದೋ ಕಾರಣದಿಂದ ಅಡಕತ್ತಾಯರು ಪೂಜೆ ಮುಗಿಸಿ ಪ್ರಸಾದ ಕೊಂಡು ಹೋಗುವಾಗ ವೇಳೆ ಮೀರಿ ಹೋಯಿತು. ಅದಕ್ಕೆ ಆಳ್ವ ಹೆಗ್ಗಡೆಯವರು ಕೋಪದಿಂದ ಅಡಕತ್ತಾಯರನ್ನು ತೀವ್ರವಾಗಿ ಅವಮಾನಿಸಿದ್ದರು. ಇದರಿಂದ ಮನನೊಂದ ಅಡಕತ್ತಾಯರು ಈ ಬ್ರಹ್ಮರಿಗಿಂತ ಶಕ್ತಿಶಾಲಿಯಾದ ದೇವರನ್ನು ತಂದು ಇಲ್ಲೇ ಸಮೀಪದಲ್ಲೇ ನಾನು ಸ್ಥಾಪಿಸುತ್ತೇನೆ ಎಂದು ಪ್ರತಿಜ್ಞೆ ಮಾಡಿ ಘಟ್ಟ ಹತ್ತಿ ಬಾಳೆಹೊನ್ನೂರು ಸಮೀಪದ ಕಾಂಡ್ಯಕ್ಕೆ ತೆರಳಿ ಅಲ್ಲಿ ಘೋರ ತಪಸ್ಸನ್ನು ಆಚರಿಸಿ ಅಲ್ಲಿನ ವೀರಭದ್ರನನ್ನು ಮೆಚ್ಚಿಸುತ್ತಾರೆ. ನನ್ನ ಜೊತೆಯಾಗಿ ನನ್ನ ಊರಿಗೆ ಬಂದು ನೆಲೆಯಾಗಬೇಕು ಎಂದು ಪ್ರಾರ್ಥಿಸುತ್ತಾರೆ. ಇದಕ್ಕೆ ಒಪ್ಪಿದ ವೀರಭದ್ರ ತನ್ನ ಸಹಸ್ರಾರು ರುದ್ರಗಣಗಳ ಜೊತೆಗೆ ಅಡಕತ್ತಾಯರ ಬೆನ್ನು ಹಿಡಿದು ಘಟ್ಟದಿಂದ ಇಳಿದು ಬರುತ್ತಾನೆ. ಆಗುಂಬೆಯ ಬಳಿ ಸುಂಕದ ಕಟ್ಟೆಯಲ್ಲಿ ಮಾಲಿ ಸುಮಾಲಿ ಎಂಬ ಇಬ್ಬರು ಕಾವಲಿನವರು ಇರುತ್ತಾರೆ. ಅವರಿಗೆ ಘಟ್ಟದ ಇಳಿಜಾರಿನ ಮೇಲೆ ಸುತ್ತಿನಲ್ಲಿ ನೋಡಿದಾಗ ಸಾವಿರಾರು ದೊಂದಿಗಳು ಕಂಡವಂತೆ. ಆದರೆ ಸುಂಕದ ಕಟ್ಟೆಯಿಂದ ಒಬ್ಬ ಬ್ರಾಹ್ಮಣ ಮಾತ್ರ ಹಾದು ಹೋಗಿದ್ದು ಕಾಣಿಸುತ್ತೆ. ಸುಂಕದ ಕಟ್ಟೆ ಹಾದು ಹೋಗಿ ಮತ್ತೆ ಎದುರು ನೋಡಿದ್ರೆ ಬ್ರಾಹ್ಮಣನ ಹಿಂದೆ ಮತ್ತೆ ಸಾವಿರ ದೊಂದಿಗಳು ಜಗ್ಗನೆ ಉರಿದು ಸಾಗಿ ಹೋಗ್ತಾ ಇದ್ದವು. ಇದೆಂಥ ವಿಚಿತ್ರ ಎಂದು ಅವರಿಗೆ ಅಚ್ಚರಿಯಾಗಿ ಕುತೂಹಲದಿಂದ ಆ ಇಬ್ಬರು ಕಾವಲುಗಾರರು ದೊಂದಿಯನ್ನು ಹಿಂಬಾಲಿಸಿ ಬಂದರಂತೆ. ಹಿರಿಯಡ್ಕಕ್ಕೆ ಬಂದ ಅಡಕತ್ತಾಯರು ಆಳ್ವ ಹೆಗ್ಡೆ ಮತ್ತು ಅಂಜಾರು ಬೀಡು ಮತ್ತು ಕುರ್ಲ ಹೆಗ್ಡೆಯವರ ಸಹಕಾರದೊಂದಿಗೆ ವೀರಭದ್ರನಿಗೆ ಭವ್ಯವಾದ ಗುಡಿ ಮತ್ತು ಅವನ ಗಣಗಳಿಗೆ ಗಣಗಳ ಶಾಲೆಯನ್ನು ಸ್ಥಾಪಿಸಿದರಂತೆ. ಬ್ರಹ್ಮರು ಮತ್ತು ವೀರಭದ್ರರ ಸೇವೆ ಮಾಡುತ್ತಾ ಕಾಲ ಕಳೆದ ಅಡಕತ್ತಾಯರು ಬ್ರಹ್ಮೈಕ್ಯರಾಗಿ ದೈವಿ ಶಕ್ತಿಯಾದರು. ಅವರ ಸಾನ್ನಿಧ್ಯ ಇಂದು ಹಿರಿಯಡ್ಕದಲ್ಲಿದೆ. ವೀರಭದ್ರನಿಗೆ ಮೂರು ಪೂಜೆಯಾದರೆ ಅಡಕತ್ತಾಯನಿಗೆ ಎರಡು ಪೂಜೆ ನಿತ್ಯವೂ ಸಲ್ಲಿಕೆಯಾಗುತ್ತದೆ. ರುದ್ರಗಣಗಳನ್ನು ಹಿಂಬಾಲಿಸುತ್ತಾ ಬಂದ ಆ ಕಾವಲುಗಾರರಾದ ಮಾಲಿ ಸುಮಾಲಿಯವರು ದೇವಸ್ಥಾನದ ರಾಜಗೋಪುರದಲ್ಲಿ ಆರಾಧಿಸಲ್ಪಡುತ್ತಾರೆ. ಹೀಗೆ ಬಹಳಷ್ಟು ವಿಶೇಷ ಇರುವ ದೇವಸ್ಥಾನಕ್ಕೆ ನೀವು ಒಮ್ಮೆ ಭೇಟಿ ಮಾಡಿ. ಈಗ ನಿಮಗೆ ಕಾಣಲ್ಪಡುವುದು ಪರಿವಾರ ಗಣಶಾಲೆ. ಹಾಗೆಯೇ ದೇವಸ್ಥಾನದ ಹಿಂಭಾಗದಲ್ಲಿ ಆದಿ ಬ್ರಹ್ಮಸ್ಥಾನ ಹಾಗೂ ನಾಗಬನವು ಕಾಣಲ್ಪಡುತ್ತದೆ.
ಇದು ಅಡಕತ್ತಾಯರ ಸನ್ನಿಧಿ. ದೇವಸ್ಥಾನದ ಸುತ್ತಮುತ್ತ ವಿಶಾಲವಾದ ಪ್ರದೇಶವು ಕಾಣಲ್ಪಡುತ್ತದೆ. ಸೋಮವಾರ ವಿಶೇಷವಾದ ಪೂಜೆ ಹಾಗೂ ಊಟದ ವ್ಯವಸ್ಥೆಯೂ ಇದೆ. ದೇವಸ್ಥಾನದ ಸುತ್ತಮುತ್ತಲಿನ ವಾತಾವರಣ ಸುಂದರವಾಗಿದ್ದು ಪ್ರಶಾಂತವಾಗಿದೆ. ಅತಿ ಸುಂದರವಾಗಿ ಮರದಿಂದ ಮಾಡಿದ ಕೆತ್ತನೆಯು ಮನಸೂರೆಗೊಳ್ಳುತ್ತದೆ. ಈ ಕ್ಷೇತ್ರಕ್ಕೆ ಉಡುಪಿಯಿಂದ ಹದಿನೈದು ಕಿಲೋಮೀಟರ್ ದೂರ ಮತ್ತು ಕಾರ್ಕಳದಿಂದ ಇಪ್ಪತ್ನಾಲ್ಕು ಕಿಲೋಮೀಟರ್ ದೂರದಲ್ಲಿದೆ. ದೇವಾಲಯಕ್ಕೆ ಎಂಟುನೂರು ವರ್ಷಗಳ ಇತಿಹಾಸವಿದೆ. ಪ್ರತಿ ವರ್ಷ ಏಪ್ರಿಲ್ ಮೇ ತಿಂಗಳಲ್ಲಿ ನಡೆಯುವ ವಾರ್ಷಿಕ ಜಾತ್ರೆಯಲ್ಲಿ ಹಲವಾರು ಭಕ್ತರು ದೇವಾಲಯಕ್ಕೆ ಭೇಟಿ ನೀಡುತ್ತಾರೆ. ಜನರು ತಮ್ಮ ಭಾವನೆಗಳನ್ನು ವ್ಯಕ್ತಪಡಿಸಲು ಬಯಕೆಗಳನ್ನು ಪೂರೈಸುವ ಅತ್ಯಂತ ಶಕ್ತಿಶಾಲಿ ದೇವಾಲಯಗಳಲ್ಲಿ ಒಂದಾಗಿದೆ ಎಂದು ನಂಬುತ್ತಾರೆ. ಇಲ್ಲಿನ ನಗಾರಿ ಶಬ್ದವು ಸುತ್ತಲಿನ ನಾಲ್ಕು ಕಿಲೋಮೀಟರ್ ದೂರದಲ್ಲಿಯೂ ಪ್ರತಿಧ್ವನಿಸುತ್ತದೆ. ಈ ದೇವಸ್ಥಾನಕ್ಕೆ ರಾಜಗೋಪುರ, ನಗಾರಿ ಗೋಪುರ, ಪಡುಗೋಪುರ ಎಂಬ ಮೂರು ಗೋಪುರಗಳಿಂದಲೂ ಪ್ರವೇಶವಿದೆ. ಸುಮಾರು ಎಪ್ಪತ್ತೆರಡು ಉದ್ದದ ಧ್ವಜಸ್ತಂಭವನ್ನು ಇಲ್ಲಿ ಕಾಣಬಹುದು. ಈ ಸುಂದರ ಕ್ಷೇತ್ರಕ್ಕೆ ನೀವು ಕೂಡ ಒಮ್ಮೆ ಭೇಟಿ ನೀಡಿ. ನಿಮಗೆ ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ತಪ್ಪದೇ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. Thank you so much for watching.